ಮನೆ ಅಧ್ಯಕ್ಷ ಕ್ಷಮಿಸಬೇಕು ಈಗ ಕ್ವಶನ್ ಅವರದೇ ಕ್ಷಮಿಸಬೇಕು ಈಗ ಕ್ವಶನ್ ಅವರದೇ ನನ್ನ ತಪ್ಪು ಯಾಕಂದರೆ ನಾನು ಮಧ್ಯಾಹ್ನ ನಿನ್ನೆ ಗೌರವಾನ್ವಿತ ಸಭಾಪತಿಯ ಅಧ್ಯಕ್ಷತೆಯಲ್ಲಿ ಈ ಮನೆ ನಡೆದಾಗ ಇದಿಲ್ಲ ನಿನ್ನೆ ಗೌರವಿತ ವಿರೋಧ ಪಕ್ಷ ನಾಯಕರು ನಮ್ಮ ನಾಯಕ ಸಿದ್ದರಾಮಯ್ಯನವರು ಉಪನಾಯಕರು ಡಿ ಕೆ ಶಿವಕುಮಾರ್ ಅವರು ಎಷ್ಟು ಬಾರಿ ಯಾರು ಆರ್ಸ್ ಬಂದಿದ್ದಾರೆ ಅಂತ ಚರ್ಚೆ ಮಾಡಿ ನಾ ತಿಳಿದೆ ಸಿದ್ದರಾಮಯ್ಯ ನನ್ನ ಆತ್ಮೀಯ ಸ್ನೇಹಿತ ಐವತ್ತು ವರ್ಷದಿಂದ ಆತನು ಏನು ನನ್ನ ಬಗ್ಗೆನು ಪ್ರಸ್ತಾಪ ಅಂತ ತಿಳ್ಕೊಂಡಿದ್ದೆ ನಾ ಟಿವಿ ಟೆಲಿವಿಷನ್ ವಾಚ್ ಮಾಡ್ತಾ ಕೂತಿದ್ದೆ ಬಟ್ ಅವರು ಪರ್ಪಸ್ಲಿ ಅಲ್ಲ ಮರ್ತಿರ್ಬೋದು ಸೊ ರೆಕಾರ್ಡ್ದಲ್ಲಿ ಮಾಹಿತಿ ಇರಬೇಕು ಎಲ್ಲರಿಗೂ ರೆಕಾರ್ಡ್ದಲ್ಲಿ ಅದೇ ಆದರೆ ಯುವ ಶಾಸಕರಿದ್ದಾರೆ ಯುವ ಜನಾಂಗನೇ ಅವರು ಗೊತ್ತಾಗಬೇಕು ನನಗೆ ಈ ಜಾತಿ ವ್ಯವಸ್ಥೆಯಲ್ಲಿ ಏನೂ ಜಾತಿ ಬೆಂಬಲ ಇಲ್ಲ ಕ್ಷೇತ್ರದಲ್ಲಿ ಯಾವ ಸಮಾಜಕ್ಕೆ ಸೇರ್ತಿದೆ ಆ ಕ್ಷೇತ್ರದಲ್ಲಿ ಎರಡು ಸಾವಿರ ಓಟೂ ಇಲ್ಲ ಆದರೆ ನಾನು ಜನರ ಆಶೀರ್ವಾದದಿಂದ ತಾಯಿ ತಂದೆಯವರ ಆಶೀರ್ವಾದದಿಂದ ಮತ್ತು ದೇವರ ಆಶೀರ್ವಾದದಿಂದ ಈ ಮನೆಗೆ ಒಂಬತ್ತು ಬಾರಿ ಆಸೆ ಬಂದಿದೆ ಒಂಬತ್ತು ಬಾರಿ ಆಸ್ ಬಂದಿದೆ ನಾನು ಚುನಾವಣೆ ಕಾಂಟೆಸ್ಟ್ ಮಾಡಿದ್ದು ಹತ್ತು ಎಂಬತ್ಮೂರು ನಿಂತೆ ಆಸ್ ಬಂದೆ ಎಂಬತ್ತೈದು ನಿಂತೆ ಆರ್ಸ್ ಬಂದೆ ಎಂಬತ್ತೊಂಬತ್ತು ನಮ್ಮ ಪಾರ್ಟಿ ವಾಶ್ಔಟ್ ಆಯಿತು ಇಪ್ಪತ್ನಾಲ್ಕು ಜನ ಬಂದ್ವಿ ಅದನ್ನು ನಾವು ವೈದ್ಯೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಆರ್ಸ್ ಬಂದೆ ನೈಂಟಿ ನೈನ್ ಆರ್ಸ್ ಬಂದೆ ಟೂ ಜೀರೋ ಫೋರ್ ಆರ್ಸ್ ಬಂದೆ ಟೂ ಜೀರೋ ಏಟ್ ಒಂದು ಸೋತೆ ಅದು ನಂದೇ ತಪ್ಪು ಟೂ ಥರ್ಟೀನ್ ಆರ್ಸ್ ಬಂದೆ ಟೂ ಏಯ್ಟೀನ್ ಆರ್ಸ್ ಬಂದೆ ಟೂ ಟ್ವೆಂಟಿ ತ್ರೀ ಆರ್ಸ್ ಬಂದೆ ಅಂದರೆ ಈ ಸದನಕ್ಕೆ ನಾವು ಒಂಬತ್ತು ಬಾರಿ ಆರ್ಸ್ ಬಂದಿದ್ದೇನೆ ಅದಕ್ಕೆ ಎಲ್ಲರೂ ಸಹಕಾರ ಹಾಗಾಗಿ ಈ ರಾಜಕೀಯ ಜೀವನದಲ್ಲಿ ಮೊದಲೇ ಒಬ್ಬ ವ್ಯಕ್ತಿಗೆ ಅಧಿಕಾರ ಭಾಳ ಅಂತ ತಿಳ್ಕೊಬೇಕು ಅಧಿಕಾರ ಹಿಂದೆ ಬಹಳ ಉಡುವ ಅವಶ್ಯಕತೆ ಇಲ್ಲ ಪ್ರಾಮಾಣಿಕ ಪ್ರಯತ್ನ ಇದ್ದರೆ ಜನರ ಬೆಂಬಲ ಇದ್ದರೆ ದೇವರ ಆಶೀರ್ವಾದ ಇದ್ದರೆ ಅದು ಮರಿತನಕ ಬರ್ತದೆ ಈಗ ನೋಡಿ ನನ್ನ ಭಾಗ್ಯ 8 ಮುಖ್ಯಮಂತ್ರಿಗಳ ಜೊತೆನಾ ಕೆಲಸ ಮಾಡಿದಿರಿ ರಾಮಕೃಷ್ಣ ಹೆಗಡೆಯವರು ಔರ್ ಬಲ್ಗೈನಾರೂ ಎಸ್ಆರ್ ಬಾಂಬೆ ಔರ್ ಬಲ್ಗೈನಾರೂ ಜಿಎಸ್ ಪಡೇವೇಗೌಡರು ಔರ್ ಇವತ್ತಾರೆ ಅದು ಅದು ಔಗುನ ಆತ್ಮೀಯರು ಜಿಎಸ್ ಪಡೇರು ಬಹಳ ಆತ್ಮೀಯ ಎಸ್ಸಿ ನೌರು ಧರ್ವಸಿಂಗ ಔರ್ ಬಹಳ ಸಜ್ಜನರು ಎಸ್ಸಿ ಕೃಷ್ಣ ಸಾಹೇಬರು ಆದರ್ಶವಾದಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹಾಗಾಗಿ ಸಿದ್ದರಾಮಯ್ಯನೂ ಸಹ ಮುಖ್ಯವಾಗಿ ಬಡವರ ಪರವಾಗಿ ಹಿಂದೂ ಜನಾಂಗ ಪರವಾಗಿ ಹೆಚ್ಚಿನ ಚಿಂತೆ ಇದ್ದು ಹಲವಾರು ಕಾರ್ಯಕ್ರಮ ತಂದಿದ್ದಾರೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಐದು ವರ್ಷ ಮುಖ್ಯಮಂತ್ರಿ ಮಾಡಿ ಈ ಪುನಃ ಐದು ವರ್ಷ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹಾಗಾಗಿ

ಶಾಸಕರು ಭಾಳ ಜನ ಗೊತ್ತಿರ್ತದೆ ಯುವ ಶಾಸಕರು ಗೊತ್ತಾಗಬೇಕು ಅವ್ರಿಗ ಒಂದು ಉತ್ತೇಜನ ಆಗಬೇಕು ಮತ್ತು ಜನರಲ್ಲಿ ಅದರಲ್ಲಿ ಯುವಕರು ತಿಳಿಬೇಕು ಯಾಕಂದರೆ ರಾಜಕಾರಣ ಅಂದರೆ ಭಾಳ ಜನ ಹೆದರ್ತಾರೆ ರಾಜಕಾರಣ ಬರಲಿಕ್ಕೆ ಒಳ್ಳೆ ಜನ ಭಾಳ ದೂರ ಅದಾರೆ ಯಾಕಂದರೆ ರಾಜಕೀಯ ಪರಿಸ್ಥಿತಿ ದಿನೇ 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 ಡಿಟೋರೇಟ್ ಆಗ್ತಾ ಇದೆ ಹಾಗಾಗಿ ನಾವು ರಾಜಕಾರಣದಲ್ಲಿರುವ ಜನ ಜನರ ಪ್ರೀತಿ ವಿಶ್ವಾಸ ಉಪಯೋಗ ಮಾಡಬೇಕು ಜನರ ಸೇವೆ ಯಾವುದು ಆಶೆ ಇಲ್ಲದೆ ಮಾಡಬೇಕು ಕ್ಷೇತ್ರ ಅಭಿವೃದ್ಧಿ ಬಗ್ಗೆನೆ ಈಗ ನಾವು ದೊಡ್ಡ ದೊಡ್ಡ ಮಾತಂತ ಹೇಳುವುದಿಲ್ಲ ಕೆಲವು ಗ್ರ್ಯಾಂಡ್ ಬಂದಾಗ ನನಗೆ ಸಮಸ್ಯೆ ಬರ್ತಿದೆ ಎಲ್ಲಿದು ಇದು ಗ್ರ್ಯಾಂಡ್ ಕೊಡಬೇಕಂತ ನನ್ನ ಮೂರು ತಾಲೂಕು ಬರ್ತಾವೆ ಒಂದು ಹಲ್ಲೆ ಕ್ಷೇತ್ರ ಹಲ್ಲೆ ತಾಲೂಕ ದಾಂಡೇರಿ ತಾಲೂಕು ಜೋಡಾ ತಾಲೂಕು ಜೋಡ ಅತಿ ಹಿಂದುಳಿದ ತಾಲೂಕು ಒಂದು ಕಾಲದಲ್ಲಿ ಈಗ ಅದು ಇಷ್ಟು ಅಭಿವೃದ್ಧಿ ಆಗಿದೆ ಪ್ರವಾಸೋದ್ಯಮ ಕೇಂದ್ರ ಅಂತ ದಾಂಡೇಲಿ ಜೋಡ ಬೆಳೀತಾ ಇದೆ ಹಾಗಾಗಿ ಜಸ್ಟ್ ತಮ್ಮ

ಒಂಬತ್ತು ಸಲ ತಾವೇ ತಾವು ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ಮಾಡಿರೋ ಇಡೀ ನಾಡ್ ನೋಡಿದೆ ಹೈಯರ್ ಎಜುಕೇಶನ್ ಆಗಿ ಕೆಲಸ ಮಾಡಿದ ನಮ್ಗೆ ಒಂದೇ ಕುತೂಹಲ ಜನತಾ ಪಾರ್ಟಿ ಜನತಾ ದಳ ಕಾಂಗ್ರೆಸ್ ಈ ಮೂರೂ ಪಾರ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಮಾರ್ಗದರ್ಶಕರಾಗಿ ಆತ್ಮೀಯರಾಗಿ ಬಲಗೈಯಾಗಿ ಆಗಿ ನಿಂತಿದ್ದಿರೋ ಗುಟ್ಟೆ ಏನು ಅಂತ ಮುಂದಿನ ಯಾವ ಗುಟ್ಟಿಲ್ಲ ನೋಡಿ ನಾನು ನನ್ನ ಗದ್ದೆ ಗುಟ್ಟೆ ಯಾವುದೂ ಇಲ್ಲ ನಾನು ಎಲ್ಲ ಜೊತೆ ಸಂಬಂಧ ಚೆನ್ನಾಗಿಟ್ಕೊಳ್ತೇನೆ ಇನ್ನೂ ಸಹ ಕೆಲವು ಮುಖ್ಯಮಂತ್ರಿಗಳು ಯಾರಾದರೂ ಇವತ್ತಿವರು ಅವರು ಏನು ಆದರೆ ಈ ಭೂಲೋಕದಲ್ಲಿ ಅವರು ನಮ್ಮ ಪಕ್ಷದಲ್ಲಿ ಇಲ್ಲಾದರೂ ಅವ್ರ ಜೊತೆ ನನ್ನ ಸಂಬಂಧ ಚೆನ್ನಾಗೆ ನಿಮ್ಮ ಜೊತೆ ನನ್ನ ಸಂಬಂಧ ಚೆನ್ನಾಗದೆ ಯಾಕಂದರೆ ನಾನು ಯಾವಾಗಲೂ ಸಂಬಂಧ ಇಟ್ಕೊಳ್ಬೇಕು ರಾಜಕಾರಣ ಅಂದರೆ ಏನು ಇಲ್ಲಿ ಬಂದು ಜಗಳ ಮಾಡೋದದೆ ನಿಮ್ಮ ನಿಮ್ಮ ಪಕ್ಷದ ಕಾರ್ಯಕ್ರಮ ಮೇಲೆ ನಿಮ್ಮ ನಿಷ್ಠೆ ಎತ್ತಿದೆ ಆ ಪಕ್ಷದಿಂದ ಬರ್ತೀರಿ ಜನ ನಿಮಗೂ ಆರಿಸಿದ್ದಾರೆ ನನಗೂ ಜನ ಆರಿಸಿದ್ದಾರೆ ಹಾಗೆ ನಿಮಗೂ ಗೌರವ ಕೊಡೋದು ಸಹ ನನ್ನ ಜವಾಬ್ದಾರಿ ಇದೆ ನನಗೆ ಗೌರವ ಗೌರವ ಕೊಡೋದು ಜವಾಬ್ದಾರಿ ನಿಮ್ಮ ಜವಾಬ್ದಾರಿ ಇದೆ ಈ ಪರಸ್ಪರ ವಿಶ್ವಾಸಲಿ ನಾವು ಹೊಟ್ಟರೆ ಏನು ತೊಂದರೆ ಆಗುವುದಿಲ್ಲ ಜನತಾ ಪಾರ್ಟಿದು ಮತ್ತೆ ಕಾಂಗ್ರೆಸ್ದು ಐಡಿಯಾಲಜಿ ಕಲಿ ಉತ್ತರ ಧ್ರುವ ದಕ್ಷಿಣ ಧ್ರುವ ಇಷ್ಟು ಈಸಿಯಾಗಿ ಬಂದು ಆ ಆತ್ಮೀಯತೆ ಮಾರ್ಗದರ್ಶನ ಬಲ್ಗೈ ಹೇಗಾಯ್ತು ಅಂತ